ವೀಕ್ಷಕರೇ ಇದು ಸುದ್ದಿಗಳ ಡಬ್ಬಿ ಭಾರತೀಯ ಜನತಾ ಪಕ್ಷದ ವತಿಯಿಂದ ಕಲಬುರಗಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಸುಧಾ ಹಾಗಲಕಾಯಿ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಶ್ವೇತಪತ್ರ ಹೊರಡಿಸಿ ಸಚಿವ ಪ್ರಿಯಾಂಕ್ ಖರ್ಗೆಗೆ ಬಿಜೆಪಿ ಆಗ್ರಹ ಸಿಎನ್ ಜಿ ತನ್ನ ವರದಿಯಲ್ಲಿ ಕರ್ನಾಟಕ ಸರ್ಕಾರ ತೆಗೆದುಕೊಂಡ ಅನೇಕ ಕಾರ್ಯಕ್ರಮಗಳ ಮುಖಾಂತರ ರಾಜ್ಯದ ಪ್ರಗತಿಗೆ ಹೇಗೆ ಹಿನ್ನಡೆಯಾಗಿದೆ ಎಂಬುದನ್ನು ತನ್ನ ವರದಿಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ ಎಂದು ತಿಳಿಸಿದರು ಎಲ್ಲರಿಗೂ ನಮಸ್ಕಾರ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಎರಡು ದಿನದ ಹಿಂದೆ ಸಿಎಜಿ ಜಿ ರಿಪೋರ್ಟ್ ಅಂದ್ರೆ ರಿಪೋರ್ಟ್ ಅಂತ ಇರುತ್ತೆ ಇದು ಕಾನ್ಸ್ಟಿಟ್ಯೂಷನಲ್ ಒನ್ಸ್ಟಿಟ್ಯೂಷನಲ್ ಬಾಡೀಸ್ ವೆರಿ ನಿಮ್ಗೆ ನಮ್ಮ ರಾಜ್ಯದ ಅಥವಾ ದೇಶದ ಆರ್ಥಿಕ ಸ್ಥಿತಿ ಬಗ್ಗೆ ಎಷ್ಟು ಇನ್ವೆಸ್ಟ್ಮೆಂಟ್ ಆಗಿದೆ ಎಷ್ಟು ಖರ್ಚಾಗಿದೆ ಎಷ್ಟು ನಮ್ಮ ರಾಜ್ಯ ಅಥವಾ ದೇಶ ಸಾಲದಲ್ಲಿದೆ ಅಂತ ಹೇಳ್ಬಿಟ್ಟು ಒಂದು ಏಜೆನ್ಸಿ ಏಜೆನ್ಸಿ ಇದು ನಿಮ್ಮ ಮಾಹಿತಿಗಾಗಿ ಸೊ ಸಿಇಜಿ ರಿಪೋರ್ಟ್ ಕೊಟ್ಟಿದೆ ನಮ್ಮ ರಾಜ್ಯ ಅಂದ್ರೆ ಕರ್ನಾಟಕದಲ್ಲಿ ಅರವತ್ತೈದು ಸಾವಿರ ಕೋಟಿ ಸಾಲ ಆಗಿದೆ ಈ ವರ್ಷ ಅಂದ್ರೆ ಇಪ್ಪತ್ ಮೂರು ಇಪ್ಪತ್ನಾಲ್ಕರಲ್ಲಿ ಸೊ ಇಪ್ಪತ್ತ ಎರಡು ಇಪ್ಪತ್ ಮೂರರಲ್ಲಿ ಇಪ್ಪತ್ತಾರು ಸಾವಿರ ಕೋಟಿ ಸಾಲ ಆಗಿತ್ತು ಈ ವರ್ಷ ಮೂವತ್ತೇಳು ಸಾವಿರ ಕೋಟಿ ಸಾಲ ಜಾಸ್ತಿ ಆಗಿದೆ ಫಿಸಿಕಲ್ ಡೆಪಾಸಿಟ್ ತಗೊಂಡ್ಬಿಟ್ರೆ ಡೆಫಿಸಿಟ್ ತಗೊಂಡ್ಬಿಟ್ರೆ ನಿಮ್ಗೆ ನಾಲ್ವತ್ತಾರು ಸಾವಿರ ಕೋಟಿ ಫಿಸಿಕಲ್ ಡೆಪಾಸಿಟ್ ಟ್ವೆಂಟಿ ಟು ಟ್ವೆಂಟಿ ತ್ರೀ ಅಲ್ಲಿ ಇತ್ತು ಈಗ ಟ್ವೆಂಟಿ ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಅಲ್ಲಿ ಸಿಕ್ಸ್ಟಿ ತ್ರೀ ತೌಸಂಡ್ ಕ್ರೋಸ್ ಫಿಸಿಕಲ್ ಡೆಪಾಸಿಟ್ ಆಗಿದೆ ಇದು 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 ಯಾಕೆ ಅಂತಂದ್ರೆ ಇದೆಲ್ಲ ಏನು ಐದು ಗ್ಯಾರಂಟಿಸ್ ಗಳನ್ನ ಕೊಟ್ಟಿದ್ರಲ್ಲ ರಾಜ್ಯ ಸರ್ಕಾರ ಇದನ್ನೆಲ್ಲ ಅದನ್ನ ಆ ಗ್ಯಾರಂಟಿಸ ಹಾಕಿದೆ ಅಂತ ಹೇಳ್ಬಿಟ್ಟು ಎಸ್ ಜಿ ಸಿಎಜಿ ರಿಪೋರ್ಟ್ ಅನ್ನ ಕೊಟ್ಟು ಇಲ್ಲಿ ಯಾವುದೋ ಒಂದು ಡೆವಲಪ್ಮೆಂಟ್ ಆಗಿಲ್ಲ ಒಂದು ಕಿಲೋಮೀಟರ್ ರೋಡ್ ಡೆವಲಪ್ಮೆಂಟ್ ಆಗಿಲ್ಲ ನಮ್ಮ ಕರ್ನಾಟಕದಲ್ಲಿ ಆಮೇಲೆ ಐದು ಸಾವಿರದ ಐದನೂರತ್ ಜಾಸ್ತಿ ಫಂಡ್ಸ್ ಕಡಿಮೆ ಬಿದ್ದಿದೆ ಯಾಕೆ ಅಂತಂದ್ರೆ ಇದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಅಥವಾ ರಾಜ್ಯದ ಡೆವಲಪ್ಮೆಂಟ್ ಅಲ್ವಾ ಇವ್ರು ಇನ್ನೂ ಕಡಿಮೆ ಬಿದ್ದಿದೆ ಅಂತ ಹೇಳ್ಬಿಟ್ಟು ಕೆಲವೊಂದು ಕಡೆ ಎಕ್ಸ್ಟ್ರಾ ಯೂಸ್ ಮಾಡಿದರೆ ಎರಡ್ ಸಾವಿರದ ಎರಡ್ನೂರ ಐವತ್ತು ಕೋಟಿ ಎಲ್ಲಿ ಯೂಸ್ ಮಾಡಬಾರ್ದಾಗಿತ್ತು ಅದನ್ನ ಜಾಸ್ತಿ ಕ್ರಮ ಅದನ್ನ ಉಪಯೋಗ ಿದ್ದಾರೆ ಸೊ ಇಲ್ಲಿ ಬಹಳಷ್ಟು ಕೊಂದು ಕೊರತೆಗಳು ಇದು ಸಿಎ ಜಿ ರಿಪೋರ್ಟ್ ಒಂದು ಕನ್ನಡಿಯನ್ನ ತೋರಿಸಿದೆ ನಮ್ಮ ರಾಜ್ಯದ ಎಲ್ಲಾ ಜನತೆಗೆ ಎಲ್ಲರೂ ಈ ಸಿಎ ಜಿ ರಿಪೋರ್ಟ್ ಅನ್ನ ಓದಬೇಕು ಈ ಸಿಎಜಿ ರಿಪೋರ್ಟ್ ಬಂದ ತಕ್ಷಣ ಇಲ್ಲಿನ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ರು ನಮ್ಮ ಆಡರಣೀಯ ನರೇಂದ್ರ ಮೋದಿಜಿ ಅವರ ಸರ್ಕಾರ ಹತ್ತು ವರ್ಷದಲ್ಲಿ ನೂರ ಮೂವತ್ತು ಲಕ್ಷ ಕೋಟಿ ಸಾಲ ಮಾಡಿದೆ ಅಂತ ಹೇಳಿ ಎಸ್ ನಮ್ಮ ದೇಶ ಆಯ ನರೇಂದ್ರ ಮೋದಿಜಿ ಅವರ ಸರ್ಕಾರದ ನೇತೃತ್ವದಲ್ಲಿ ನೂರ ಮೂವತ್ತು ಲಕ್ಷ ಕೋಟಿ ಸಾಲ ಮಾಡಿದೆ ಬಟ್ ಸಾಲ ಮಾಡಿ ನಾವು ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹತ್ತನೇ ಆರ್ಥಿಕ ಸ್ಥಿತಿಯಲ್ಲಿದ್ವಿ ಹತ್ತು ವರ್ಷದ ಹಿಂದೆ ಈಗ ಮೂರನೇ ಆರ್ಥಿಕ ಸ್ಥಿತಿಯಲ್ಲಿದ್ದೀವಿ ನೀವು ನಮ್ಮ ಗತಿ ಶಕ್ತಿ ಯೋಜನೆಯಲ್ಲಿ ನೀವು ತಗೊಳ್ಳಿ ಭಾರತ ಮಾಲ ತಗೊಳ್ಳಿ ಸಾಗರ ಮಾಲ ತಗೊಳ್ಳಿ ವಿಧಾನ ತಗೊಳ್ಳಿ ಇನ್ಫ್ರಾಸ್ಟ್ರಕ್ಚರ್ ತಗೊಳ್ಳಿ ಅಥವಾ ಎಕನಾಮಿಕಲಿ ನಾವು ಏನೇನು ತಗೊಳ್ಳಿ ನಮ್ಮ ಔಷಧಿಗಳನ್ನ ನಾವು ಸ್ವಾವಲಂಬಿ ಆಗಿದ್ದೀವಿ ನಾವು ನಮ್ಮ ಅನ್ನದ ಇದರಲ್ಲಿ ನಾವು ಸ್ವಾವಲಂಬಿ ಆಗಿದ್ದೀವಿ ಅಥವಾ ನಮ್ಮ ಪಿಯಲ್ಲಿ ಇಥಿನಾಲ ಅಂದ್ರೆ ನಾವು ಎಲ್ಲಾ ರೀತಿಯಿಂದ ನಾವು ಸೆಲ್ಫ್ ಡಿಪೆಂಡೆಂಟ್ ಏರ್ ಇನ್ ಇಂಡಿಯಾ ಆಗಿ ಇವತ್ತು ಮೂರನೇ ಆರ್ಥಿಕ ಸ್ಥಿತಿಯಲ್ಲಿ ನಮ್ಮ ಭಾರತ ದೇಶ ಇದೆ ನಾನು ಕೇಳೋದು ಕಲ್ಯಾಣ ಕರ್ನಾಟಕವನ್ನ ನೀವು ಯಾ ಅತಿಗತಿಗೆ ತಂದಿದ್ದೀರಾ ಇವತ್ತು ಅಂತ ಕೇಳ್ತಾ ಇದೀನಿ ನಿಮಗೆ ಶಿಕ್ಷಕರ ನೇಮಕಾತಿ ಆಗ್ತಾ ಇಲ್ಲ ಅಥವಾ ಶಿಕ್ಷಕರ ವರ್ಗಾವಣೆ ಆದ್ರೆ ಶಿಕ್ಷಕರನ್ನು ವಾಪಸ್ಸು ಇಮಿಡಿಯೇಟ್ಲಿ ಆ ಪೋಸ್ಟ್ ಗೆ ಯಾರನ್ನು ನೀವು ಟ್ರಾನ್ಸ್ಫರ್ ಮಾಡ್ತಾ ಇಲ್ಲ ನಮ್ಮ ಬೇರೆ ರಾಜ್ಯಗಳಲ್ಲಿ ನೀವು ನೋಡಿದ್ರೆ ಈಗ ಯಾರು ಶಿಕ್ಷಕರು ವರ್ಗಾವಣೆ ಆಗ್ತಾ ಇದ್ರು ಅಥವಾ ರಿಟೈರ್ಡ್ ಆಗ್ತಾ ಇದ್ರು ಅಂದ್ರೆ ಮೂರು ತಿಂಗಳ ಮುಂಚೆನೂ ಅವರಿಗೆ ಆ ಇನ್ನೊಬ್ಬರಿಗೆ ಅವ್ರು ತಂದು ಆ ಪೋಸ್ಟ್ ಅಲ್ಲಿ ಹಾಕಿರ್ತಾರೆ ಬಟ್ ಇಲ್ಲಿ ವರ್ಷಗಳಾದ್ರೂ ಆ ಹುದ್ದೆಗಳನ್ನ ನೀವು ತುಂಬ್ತಾ ಇಲ್ಲ அல்லூச அப்பாயிண்ட் ஆகத்திலாஸ்பு அப்பாயிண்ட்மெண்ட் ஆக்தல்ல பானத்தியரு சா ನವಜಾತ ಶಿಶುಗಳು ಸಾವಾಗ್ತಾ ಇದೆ ಎಲ್ಲಾ ರೀತಿಯಿಂದ ನಮ್ಮ ಕಲ್ಯಾಣ ಕರ್ನಾಟಕ ಕುಸಿದು ಹೋಗ್ತಾ ಇದೆ ತಾವು ಶ್ವೇತ ಪತ್ರವನ್ನ ಕೊಡಬೇಕು ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಎಷ್ಟು ದುಡ್ಡು ನೀವು ಹಾಕಿದೀರ ಎಷ್ಟು ಸಾಲದಲ್ಲಿದೆ ಮತ್ತು ಎಷ್ಟು ಡೆವಲಪ್ಮೆಂಟ್ ಆಗ್ತಾ ಇದೆ ಡೆವಲಪ್ಮೆಂಟ್ ಅಂತೂ ಎಲ್ಲೂ ಕಾಣ್ತಾ ಇಲ್ಲ ಸೊ ತಾವು ಸಹ ಯಾವಾಗ ಆದರಣೀಯ ನರೇಂದ್ರ ಮೋದಿಜಿ ಅವರ ಕೆಲಸವನ್ನು ನೀವು ಪ್ರಶ್ನೆ ಮಾಡ್ತೀರಿ ಅಂದ್ರೆ ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ನಮಗೆ ವಿಶ್ವ ಗುರು ಅಂತ ನೋಡ್ತಿರುವ ಸಮಯದಲ್ಲಿ ನೀವು ಅವರು ಏನ್ ಕೆಲಸ ಮಾಡಿದಿರಾ ಅನ್ನೋದು ಒಂದು ప్రశ్న మా కళ్యాణ కర్నాటక ఎలా రీతి కుసీ ఓబటూ అధికార ఇది కళలు కళ్యాణ కర్నాటక అనేక నల్వత్ వర్షం రాకీయో ఎక్స్పీరియన్స్ ఇది ఆ ఎక్స్పీరియన్స్ ఇటుకొండ టెక్స్టైల్ పార్క్ గా ఎన్విరాన్మెంటల్ క్లియరెన్స్ కొట్టి అల్లి బౌండ్రీ ఫెన్సింగ్ సహెక్స్టైల్ పార్క్ ఏ టెక్స్టైల్ పార్క్ అల్ ఆ పిఎం పార్క్ అది ಇಡೀ ದೇಶದಲ್ಲಿ ಏಳು ಟೆಕ್ಸ್ಟೈಲ್ ಪಾರ್ಕ್ ಅನ್ನ ಕೊಟ್ಟಿದ್ದಾರೆ ಸೊ ಆ ಟೆಕ್ಸ್ಟೈಲ್ ಪಾರ್ಕ್ ಅಲ್ಲಿ ನೀವು ಒಂದು ಫೆನ್ಸಿಂಗ್ ಮಾಡಿಲ್ಲ ನಮ್ಮ ಎಂ ಪಿ ಆದವರ ಇಲ್ಲಿನ ಕಲಬುರ್ಗಿ ಡಿಸ್ಟ್ರಿಕ್ಟ್ ಎಂ ಪಿ ಅವರು ಏನ್ ಮಾಡ್ತಾ ಇದ್ದಾರೆ ಎಷ್ಟು ಸಲ ಹೋಗಿ ಕಲ್ಯಾಣ ಕರ್ನಾಟಕದ ಇವರು ಟೆಕ್ಸ್ಟೈಲ್ ಪಾರ್ಕ್ ಬಗ್ಗೆ ಅವರು ಅಲ್ಲಿ ಮಾತಾಡಿದ್ದಾರೆ ನಮ್ ಗೊತ್ತಿರೋ ಹಾಗೆ ಒಂದು ಓಟ್ ತಗೊಳ್ಳೋದು ಬಿಟ್ಬಿಟ್ಟು ರೈಲ್ವೆ ಬಗ್ಗೆ ಒಂದ್ಸಲ ಮಾತಾಡೋದ್ ಬಿಟ್ಟು ಇಲ್ಲಿವರೆಗೂ ಅವರು ಸದನದಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಯಾವುದೇ ವಿಷಯದ ಬಗ್ಗೆ ಮಂಡನೆನೇ ಮಾಡಿಲ್ಲ ಇವರು ಅವ್ರದ್ದು ಅಟೆಂಡೆನ್ಸ್ ಚೆಕ್ ಮಾಡಿ ಬಹಳ ಕಡಿಮೆ ಅಟೆಂಡೆನ್ಸ್ ಇದೆ ಅವ್ರದ್ದು ಈಗ ನಮ್ಮ ಕಲ್ಯಾಣ ಕರ್ನಾಟಕ ಸ್ಪೆಷಲಿ ನಮ್ಮ ಕಲ್ಯಾಣ ಕಲಬುರ್ಗಿ ಡಿಸ್ಟಿಕ್ಟ್ ಹೇಗೆ ಉದ್ಧಾರ ಆಗಬೇಕು ಎಲ್ಲಾ ರೀತಿಯಿಂದ ಕುಸಿದುತಾ ಇದೆ ಈಗ ನಾವೆಲ್ಲರೂ ಜಾಗೃತ ಆಗೋ ಸಮಯ ಬಂದಿದೆ ಸೊ ಅವರು ಇಲ್ಲಿಂದ ಏನಿದೆ ಅಂತ ಹೇಳಿ ಒಂದು ಶೋಕ ಪತ್ರವನ್ನು ಕೊಡ್ಲಿ